ಮಹಿಳೆಯರಿಗೆ ದೇವರಾಗಿ ದುರ್ಗೆ, ಸರಸ್ವತಿ, ಲಕ್ಷ್ಮಿ ಅಂತ ಪೂಜೆ ಮಾಡ್ತಾರೆ. ನಮಗೆ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ಗೌರವ ಬೇಕು, ನಮಗೆ ಸುರಕ್ಷತೆ ಬೇಕು.
ಮಹಿಳೆಯರ ಮೇಲೆ ಇನ್ನೂ ದೌರ್ಜನ್ಯ ಆಗ್ತಿದೆ. ಇವತ್ತು ಸಹ ನಾವು ನೋಡ್ತಾ ಇದ್ದೀವಿ. ಈ ಆ, ಆ, ಇದು ಡೌರಿ ಕೇಸಸ್ ಇರ್ಬೋದು, ಅತ್ಯಾಚಾರ ಇರ್ಬೋದು.
ಎಂದಿಗೂ ನೀ ಅಬಲೆಯೂ ಅಲ್ಲ, ಯಾರಿಗೂ ನೀ ದಾಸಿಯೂ ಅಲ್ಲ. ಜಗವೇ ನಿನ್ನ ಮುಷ್ಟಿಯಲಿ, ನೀ ತಾನೇ ಮೊದಲು ಸೃಷ್ಟಿಯಲಿ. ಪ್ರತಿ ಹೆಜ್ಜೆಗೂ ಇರಲಿ ಧೈರ್ಯವು ನಿನ್ನಲ್ಲಿ. Proud to be woman.
ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇರುವಂತವ್ರು ಯಾರು ಅಂತ ನೀವು ನೋಡ್ತಾ ಇರ್ಬೋದು. ನಾನು ಪರಿಚಯ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಸೊ ಎಲ್ರಿಗೂ ಗೊತ್ತಿರೋರು. ಮತ್ತೆ ನಮ್ಮ ಕರ್ನಾಟಕದಲ್ಲಿ ಮಹಿಳಾ ಬಗ್ಗೆ ಏನಾದರೂ ಒಂದು ಆ, ಏನ್ ಹೇಳ್ತಾರೆ, ಎನರ್ಜಿ, ಶಕ್ತಿ ಬೇಕು ಅಂತ ಅಂದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಎಲ್ಲಾ ಕಡೆನೂ ಲೇಡೀಸು ಯಾರಿಗೆ ಕೆಲಸ ಇರಲ್ಲ, ಯಾರು ಕಷ್ಟದಲ್ಲಿದ್ದಾರೆ, ಏನಾದ್ರೂ ಒಂದು ಸಾಧನೆ ಮಾಡಬೇಕು ಸಮಾಜದಲ್ಲಿ ಅನ್ನೋದೊಂದು ಇಂಟೆನ್ಷನ್ ಇಟ್ಕೊಂಡು ಸದಾ ಆ, ನಮ್ಮ ಸಾರ್ವಜನಿಕರಿಗಾಗಿ, ಮಹಿಳೆಯರಿಗಾಗಿ, ಆ, ಮತ್ತೆ ಮಹಿಳೆಯರಲ್ಲೂ ಕೂಡ ಹಿರಿಯವ್ರಿಗಾಗಿ, ಮತ್ತೆ ಯಂಗ್ಸ್ಟರ್ಗಳಿಗಾಗಿ, ಯೂತ್ಸ್ಗಾಗಿ ಹೋರಾಟ ಮಾಡ್ತಾನೆ ಇರ್ತಾರೆ. ಸೌಮ್ಯ ಮೇಡಮ್ ನಮ್ಮ ಜೊತೆ ಇದ್ದಾರೆ ಇವತ್ತು. ಅಂದ್ರೆ ಹ್ಮ್, ಈ ಕಾರ್ಯಕ್ರಮದಲ್ಲಿ ಇವರೊಂದು ಹೊಸ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Hmm ma'am, ಇವಾಗ ನೀವೊಂದು ಹೊಸ ಕಾರ್ಯಕ್ರಮನ ಸ್ಥಾಪನೆ ಮಾಡ್ತಾ ಇದ್ದೀರಾ.
ಹೌದು.
ಸೊ ಆ ಕಾರ್ಯಕ್ರಮದ ಬಗ್ಗೆ ಏನೆಲ್ಲ ಉದ್ದೇಶಗಳೇನೇನಿತ್ತು?
ಹೌದು, ನವೆಂಬರ್ ಮೂವತ್ತನೇ ತಾರೀಕು ಒಂದು ಆ, ಶಕ್ತಿ ಸಂಜೆ ಅಂತ ಅನೇಕ ಕಾರ್ಯಕ್ರಮಗಳು ಆ, ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಾವು ರೂಪಿಸ್ಕೊಂಡಿದ್ದೀವಿ.
ಹ್ಮ್.
ಆ ಸಾರಿ ವಾಕಥಾನ್ ಆರು ಗಂಟೆ ಪ್ರಾರಂಭ ಆಗ್ತಾ ಇದೆ. ಮತ್ತೆ ಆ, ಅಲ್ಲೊಂದು ನಲ್ವತ್ತೈವತ್ತು ಸ್ಟಾಲ್ಸ್ ಇದೆ. ಅನೇಕ ಜನ ಉದ್ಯಮಿಗಳು ಅವರು ಸಹ ಬಂದಿದ್ದಾರೆ. ಮತ್ತೆ ಆ ನೋಡಿ, ಮಹಿಳೆಯರ ಬಗ್ಗೆ ಎಲ್ಲೋ ಒಂದ್ ಕಡೆ ಆ ನಾವು ಮಹಿಳೆಯರು ಐವತ್ತು ಪರ್ಸೆಂಟ್ ಇದೀವಿ ನಮ್ಮ ಭೂಲೋಕದಲ್ಲಿ, ನಮ್ಮ ಪ್ರಪಂಚದಲ್ಲಿ, ನಮ್ಮ ರಾಜ್ಯದಲ್ಲಿ.
ಹ್ಮ್.
ಆದ್ರೆ ಇನ್ನೂ ಎಲ್ಲೋ ಒಂದ್ ಕಡೆ ಒಂದು ಪುರುಷ ಪ್ರಧಾನ ಸಮಾಜ ಅಂತ ಹೇಳ್ತಾರಲ್ಲ, ಆ ಮಹಿಳೆಯರ ಮೇಲೆ ಇನ್ನೂ ದೌರ್ಜನ್ಯ ಆಗ್ತಿದೆ. ಇವತ್ತು ಸಹ ನಾವು ನೋಡ್ತಾ ಇದ್ದೀವಿ. ಈ ಆ ಆ, ಇದು ಡೌರಿ ಕೇಸಸ್ ಇರ್ಬೋದು, ಅತ್ಯಾಚಾರ ಇರ್ಬೋದು. ಆಮೇಲೆ ನೋಡಿ, ನಾವು tenth standard, twelfth, P U C ಎಲ್ಲ ಟಾಪರ್ಸ್ ನಾವು ನೋಡಿದಾಗ ಹೆಚ್ಚು ಜಾಸ್ತಿ ಯಾರು ಅಂದ್ರೆ ಮಹಿಳೆಯರೇ, ಹೆಣ್ಮಕ್ಳೇ.
ಮೇನ್ ಲೇಡೀಸ್
ಆದ್ರೆ ಆ ಬೆಳೀತಾ ಬೆಳೀತಾ ಏನಾಗುತ್ತೆ, ಅದಾದ್ಮೇಲೆ ಮದ್ವೆ ಆಗುತ್ತೆ, ಮದ್ವೆ ಆದ್ಮೇಲೆ ಮಕ್ಳಾಗ್ತಾರೆ.
ಲಾಟ್.
ಹಾ, ಮಕ್ಳಾದ್ಮೇಲೆ ಎಲ್ಲೋ ಒಂದ್ ಕಡೆ ಒಂದು ಗ್ಯಾಪ್ ಒಂದು ಕ್ರಿಯೇಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಅವ್ರ ಎಕ್ಸ್ಪ್ಲೋರ್ ಮಾಡ್ತಾರೆ.
ಹಾ, ತುಂಬಾ ಜನ ಅವರು ಕೆಲ್ಸಕ್ಕೆ ವಾಪಸ್ ಹೋಗ್ಬೇಕು ಅಂದ್ರೂ ಸಹ ಆಗಲ್ಲ ಅವ್ರಿಗೆ. ಆ ಯಾಕಂದ್ರೆ ತುಂಬಾ ಜನ ಆ I T ಅಲ್ಲಿ ಕೆಲಸ ಮಾಡೋರು ಆ ಇನ್ಫಾರ್ಮೇಶನ್ ಒಂದು ಗ್ಯಾಪ್ ಒಂದು ಉಳ್ಕೊಂಡ್ಬಿಡುತ್ತೆ. ಸೊ ನಿಮಗ್ ಗೊತ್ತು, ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಅಂತೂ ತಾಂಡವ ಆಡ್ತಾ ಇದೆ.
ಹೌದು.
ಸೊ ಹಾಗಾಗಿ ಮಹಿಳೆಯರಿಗೆ ಮಹಿಳೆಯರಿಗೋಸ್ಕರ ಒಂದು ಆ ಕಾರ್ಯಕ್ರಮ ಅಂತ ಹೇಳ್ಬೋದು, ಒಂದು ಅಭಿಯಾನ ಅಂತ ಹೇಳ್ಬೋದು.
ವಾಕ್.
ಒಂದು ನಾನು ವಿಶೇಷವಾಗಿ ನಮ್ಮ ಆ ನನಗ್ ಬಹಳ ಹೆಮ್ಮೆ ಆಗುತ್ತೆ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತೆ ಅಂತ. ಯಾಕಂದ್ರೆ ಎರಡೂವರೆ ವರ್ಷದಿಂದ ಒಂದು ಮಹಿಳಾ ಕ್ರಾಂತಿ ಪ್ರಾರಂಭ ಆಗಿದೆ ನಮ್ಮ ರಾಜ್ಯದಲ್ಲಿ. ನಮ್ಮ ರಾಜ್ಯದ ಮೂಲೆ ಮೂಲೆ ನಾನು ಪ್ರವಾಸ ಮಾಡಿ ಬಂದಿದ್ದೀನಿ ಒಂದು ಕಾಲು ವರ್ಷದಲ್ಲಿ. ನನಗೆ ಒಂದು ಒಬ್ಬ ಬೀದರಲ್ಲಿ ಒಬ್ಬ ಹೆಣ್ಮಗಳು ಎದ್ದು ನಿಂತ್ಕೊಂಡು ಹೇಳ್ತಾರೆ, ನನಗೆ ಹಾರ್ಟ್ ಆಪರೇಷನ್ ಆಯ್ತು, ನನ್ನ ಗಂಡನಿಂದ ನಾನು ತಗೊಂಡಿಲ್ಲ, ನನ್ನ ಮಗ ಹತ್ರ ನಾನು ಕೈ ಚಾಚಿಲ್ಲ, ನಾನು ಹೆಮ್ಮೆಯಿಂದ ನಾನು ನನ್ನ ಗೃಹಲಕ್ಷ್ಮಿ ಹಣವನ್ನು ನಾನು ಉಪಯೋಗಿಸ್ಕೊಂಡೆ ಅಂತ. ಇನ್ನ ಮ ಹೆಣ್ಮಕ್ಳು ಹುಬ್ಳಿಯಲ್ಲಿ ಒಂದು ತಿಂಡಿ ಒಂದು ಆ, ಇದು ಕ್ಯಾಂಟೀನ್ ಪ್ರಾರಂಭ ಮಾಡಿದ್ದಾರೆ. ಬಿಜಾಪುರದಲ್ಲಿ ಸ್ವಸಹಾಯ ಸಂಘಗಳ ಎಲ್ಲ ನಮ್ಮ ಮಹಿಳೆಯರು ರೊಟ್ಟಿ, ಅಲ್ಲಿ ರೊಟ್ಟಿ ಫೇಮಸ್ಸು.
ಹೌದು, ಫೇಮಸ್.
ರೊಟ್ಟಿ ಸಹಜವಾಗಿ ಅವರು ಒಂದು ತಿಂಗಳಿಗೆ ಒಂದ್ಸತಿ ಎರಡ್ ಸತಿ ರೊಟ್ಟಿ ಎಲ್ಲ ಮಾಡಿ ಪಟ್ನಕ್ಕೆ ಬರ್ತಿದ್ರು ಬಸ್ ಹತ್ಕೊಂಡು. ಈಗ ಅವರು ಉಚಿತವಾಗಿ ಬಸ್ಸಲ್ಲಿ ಕುತ್ಕೊಂಡು ಸ್ವಾಭಿಮಾನದಿಂದ ಅವರು ಈಗ ಆ ದುಡಿಮೆ ಮಾಡ್ತಿದ್ದಾರೆ, ಉದ್ಯಮಿಗಳಾಗಿದ್ದಾರೆ. ನಿಜವಾಗ್ಲೂ ಒಂದು ಅವರು ಆ ನನ್ನ ಕಚೇರಿಗೆ ಎಷ್ಟೊಂದ್ ಜನ ಪಾಪ ಹಿರಿಯ ನಾಗರಿಕರು ಮಹಿಳೆಯರು ಬರ್ತಾ ಇದ್ರು, ಅಮ್ಮ ನನಗೆ ಮಾತ್ರೆ ತಗೊಳಕ್ಕೂ ದುಡ್ಡಿಲ್ಲಮ್ಮ, ನಂಗೆ ಸ್ವಲ್ಪ ಹೆಲ್ಪ್ ಸಹಾಯ ಮಾಡಿ ಅಂತ. ಈಗ ಆ ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಅವ್ರ ಡಾಕ್ಟರ್ಗಿರ್ಬೋದು, ಆಸ್ಪತ್ರೆಗಿರ್ಬೋದು. ನೋಡಿ, ನಮಗೆ ಮಹಿಳೆಯರು ಎಲ್ಲರನ್ನೂ ನಾವು ನೋಡ್ಕೋತೀವಿ, ನಾವು ನಮ್ಮನ್ನ ನಾವು ನೋಡ್ಕೊಳ್ಳಲ್ಲ. ಅದಕ್ಕೆ ಪೌಷ್ಟಿಕ ಆಹಾರ ಇರ್ಬೋದು, ಮಕ್ಕಳಿಗೆ ಟ್ಯೂಷನ್ ಇರ್ಬೋದು, ಬಡ್ಡಿ ಇರ್ಬೋದು, ಇ ಎಮ್ ಐ ಇರ್ಬೋದು, ಆ ಗಾಡಿ ಇರ್ಬೋದು.
ಹೌದು
ಆಮೇಲೆ ತುಂಬಾ ಜನ ಫೋನು ಸಹ ತಗೊಂಡಿದ್ದಾರೆ, ಒಡವೆ ಸಹ ತಗೊಂಡಿದ್ದಾರೆ.
ಹೌದು
ಅತ್ತೆ ಒಂದು ಊರಲ್ಲಿ ಮಗಳಿಗೆ ಬಳೆ ಅಂಗಡಿ ಓಪನ್ ಮಾಡಿದ್ದಾರೆ, ಬೋರ್ ತಗೊಂಡಿದ್ದಾರೆ, ಇನ್ ಕೆಲವರು ಹಸು ಅದು ತಗೊಂಡಿದ್ದಾರೆ.
ಹೌದು, ಹಸು ತಗೊಂಡಿದ್ದು.
ನಾನ್ ಮಾತಾಡ್ಬೇಕು ಅಂದ್ರೆ ನಾನು ಇಡೀ ದಿವಸ ಬೇಕು ನನಗೆ.
ಹೌದು.
ಸೊ ಆ ಒಂದು ನಿಟ್ಟಿನಲ್ಲಿ ನನಗ್ ಬಹಳ ಜನ ಕರೆ ಮಾಡಿದ್ದಾರೆ, ಈ ತರ ದಯವಿಟ್ಟು ಏನಾದ್ರೂ ಒಂದು ಪ್ರೋಗ್ರಾಮ್ಸ್ ಮಾಡಿ, ನಮ್ಗೆ ಇದೊಂದು ತಯಾರಿ ಅಂತೂ ಮಾಡ್ತಿದೀವಿ, ಬಟ್ ನಮ್ಗೆ ಇದು ಹೇಗೆ ಮಾರಾಟ ಮಾಡೋದು ನಮ್ಗೆ ಕಷ್ಟ ಆಗ್ತಿದೆ ಅಂತ ಸ್ವಲ್ಪ ಸಹಾಯ ಮಾಡಿ ಅಂತ.
ಹ್ಮ್. ಹ್ಮ್.
ಸೊ ಒಂದು ಸಂತೆ, ಒಂದು ಮಾರುಕಟ್ಟೆ, ಮಹಿಳೆಯರಿಂದ. ಸೊ ಅವರು ಬಂದು ತಯಾರ ತಯಾರಿ ಮಾಡೋ ಪದಾರ್ಥಗಳು, ಒಂದು ಎಂಬ್ರಾಯ್ಡ್ರಿ ಇರ್ಬೋದು, ಕ್ಯಾಂಡಲ್ ಇರ್ಬೋದು, ನಿಪ್ಪಟ್ಟು ಇರ್ಬೋದು, ಪಾಪಡ್ ಇರ್ಬೋದು, ಅದನ್ನ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ನಾವಿದು ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದೇನು ಅಂದ್ರೆ, ನನಗೂ ಸಹ ನನಗೆ ಎಮ್ ಎಲ್ ಎ ಆದ್ಮೇಲೆ, ಆ ಈ ಪಾಲಿಟಿಕ್ಸ್ ಬಂದ್ಮೇಲೆ ಸೀರೆ ಹಾಕೊಳ್ಳೋದು ಜಾಸ್ತಿ ಆಯ್ತು. ಯಾಕಂದ್ರೆ ಆಗ ಆಗಿನ್ನೂ ಬಿಳಿ ಕೂದಲು ಬಂದಿರ್ಲಿಲ್ಲ. ಸೊ ನನ್ನ ಕಾಲೇಜ್ ಹುಡುಗಿ ತರ ನನ್ನ ಟ್ರೀಟ್ ಮಾಡ್ತಾ ಇದ್ರು. ಸರಿ, ಅಟ್ಲೀಸ್ಟ್ ನಾನು ಸ್ವಲ್ಪ ಸೀರಿಯಸ್ ಆಗಿ ಆ ದೊಡ್ಡೋನ್ ತರ ಟ್ರೀಟ್ ಮಾಡ್ಬೇಕು ಅಂತ ಸೀರೆ ಉಟ್ಕೊಳ್ಳೋಕೆ ನಾನು ಪ್ರಾರಂಭ ಮಾಡಿದೆ. ಆಮೇಲೆ ನನಗೆ ಅನ್ನಿಸ್ತು, ಅಯ್ಯೋ ಈ ಸೀರೆಯಲ್ಲಿ ನಾನು ಹೇಗೆ ವಾಕಿಂಗ್ ಮಾಡೋದು, ಹೇಗೆ ನಾನು ಎಕ್ಸಸೈಸ್ ಮಾಡೋದು ಅಂತ ನನಗೆ ಮನ್ಸಲ್ಲಿ ಬಂದ್ಬಿಡ್ತು. ಆಮೇಲೆ ಈ ಸ್ಟ್ರೆಸ್ ಅನ್ನೋದಿದೆಯಲ್ಲ, ಈ ಸ್ಟ್ರೆಸ್ ಇಂದ ಎಲ್ಲಾ ಡಿಸೀಸಸ್, ಎಲ್ಲಾ ಕಾಯಿಲೆಗಳು ಬರ್ತಾ ಇದೆ.
ಹೌದು ಹೌದು, ನೂರೆಂಟು ಕಾಯಿಲೆಗಳು ಬರ್ತವೆ.
ಸೊ ಅದಕ್ಕೆ ನಾವು ನಮ್ಮ ಆರೋಗ್ಯನ ನಾವು ಎಲ್ಲೋ ಒಂದ್ ಕಡೆ ನೋಡ್ಕೋತಾ ಇಲ್ಲ ಮಹಿಳೆಯರು.
ಪಾಪ. ಹೌದು,
Before M L A, after M L A ನಾನು ಫೋಟೋ ನೋಡಿದ್ರೆ ಅಜಗಜ ಅಂತ ವ್ಯತ್ಯಾಸ. ಆಮೇಲೆ ನನಗೂ ಅನ್ನಿಸ್ತು, ಇಲ್ಲ ನಾವು ಫಸ್ಟ್ ನಮ್ಮನ್ನು ನೋಡ್ಕೋಬೇಕು.
ಹೆಲ್ತ್ is wealth.
ನಾವು ಏರೋಪ್ಲೇನ್ ಅಲ್ಲಿ ಹೋದಾಗ ಹೇಳ್ತಾರಲ್ಲ, ಆ ಮಾಸ್ಕ್ ಕೆಳಗಡೆ ಬಿದ್ದಾಗ ಫಸ್ಟ್ ನೀವು ಮಾಸ್ಕ್ ಆಕ್ಸಿಜನ್ ನಿಮ್ಗೆ ಹಾಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಕೊಡಿ ಅಂತ. ಸೊ ನಾವು ನಮ್ಮನ್ನೇ ನೋಡ್ಕೊಳಕ್ ಆಗಲ್ಲ ಅಂದ್ರೆ ನಾವು ಬೇರೆಯವ್ರನ್ನ ಹೇಗೆ ನೋಡ್ಕೊಳ್ಳೋದು? ಅದಕ್ಕೆ let us take care of our health ಅಂತ ಆ ಒಂದು ಈ ಇತ್ತೀಚೆಗೆ ಈ ವಾಕಥಾನ್, ಮ್ಯಾರಥಾನ್ಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ.
ಹೌದು,
ಆದ್ರೆ ನನಗೂ ಎಲ್ಲೋ ಒಂದ್ ಕಡೆ ಕಾಂಪ್ಲೆಕ್ಸ್, ಅಯ್ಯೋ ನನಗಂತೂ ಮಾಡಕ್ಕಾಗಲ್ಲಪ್ಪ ಅಂತ. ಆದ್ರೆ ನನಗೆ ಎನಿಥಿಂಗ್ is okay ಅದು.
ಸಾರಿ ಯಾರು ಮಾಡಿರ್ಲಿಲ್ಲ.
ಹಾ, ಆಮೇಲೆ ಈ ವಯಸ್ಸಾಗಿರೋರು ಕೆಲವರು ಹಿರಿಯರು ಸ್ವಲ್ಪ ಎಷ್ಟು ವಾಕಿಂಗ್ ಆಗುತ್ತೋ ಮಾಡಿ ಅಂತ ನಾವು ಹೇಳ್ತೀವಿ. ಅದಕ್ಕೆ ಅವ್ರಿಗೂ ಸಹ ಒಂದು ಪ್ರೋತ್ಸಾಹ ಆಗೋ ತರ ರೀತಿ ಅರ್ಧ ಕಿಲೋಮೀಟರ್ ನಡೀರಿ, ಪರವಾಗಿಲ್ಲ, ಆದ್ರೆ ನಡೀರಿ ಎರಡು ಕಿಲೋಮೀಟರ್ ಮ್ಯಾಕ್ಸಿಮಮ್, ಅರ್ಧ kilometre.
At least they should start.
Yes, and let us have fun, and at the same time let us celebrate ourselves, let us acknowledge ourselves.
Hmm. ಎಲ್ಲೋ ಒಂದ್ ಕಡೆ ಒಂಟಿತನ ಅಂತ ಇದ್ದಾಗ ಈ ಕಡೆ ಬಂದಾಗ ಅವ್ರನ್ನ ಅವ್ರು ಎಕ್ಸ್ಪ್ಲೋರ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹಾ ಹೌದು, ಯಾಕಂದ್ರೆ ಈ ಲೋನ್ಲಿನೆಸ್ ಅನ್ನ ಅನ್ನೋ ಒಂದು ಈ ಡಿಸೀಸ್ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿದೆ.
ಹೌದು
ಅದಕ್ಕೆ ನಾವು ಎಲ್ರೂ ಬೆಳಿಗ್ಗೆ ಎದ್ರೆ ರಾತ್ರಿವರೆಗೂ ಸೋಷಿಯಲ್ ಮೀಡಿಯಾಲಿ ಇರ್ತೀವಿ, ಮನೇಲಿ ಕುತ್ಕೊಂಡು ಊಟ ಮಾಡುವಾಗಲೂ ನಾವು ಎಲ್ಲರೂ ಫೋನಲ್ಲೇ ಇರ್ತೀವಿ.
ಹೌದು, ಹ್ಮ್.
ಅದಕ್ಕೆ ನಾವು ಎಲ್ಲೋ ಹಾ ಸೊ ಅದಕ್ಕೆ ಆ ಫೇಸ್ಬುಕ್ ಅಲ್ಲೂ ಎರಡ್ ಸಾವಿರ ಫ್ರೆಂಡ್ ಇದ್ರು ನಿಜ ಜೀವನದಲ್ಲಿ ಎಷ್ಟು ಫ್ರೆಂಡ್ಸ್ ಇರ್ತಾರೋ ನಮಗ್ ಗೊತ್ತಿಲ್ಲ.
ಫೋನೇ ಫ್ರೆಂಡ್ ಆಗಿದೆ ಆಕ್ಚುಲಿ. ಗೊತ್ತಿಲ್ಲ.
ಅದಕ್ಕೆ ಇದೊಂದು ಆ ಮಹಿಳೆಯರು ಎಲ್ಲರೂ ಒಟ್ಟಿಗೆ ಬಂದು ಒಂದು ಸಬಲೀಕರಣ, ಇನ್ನೊಂದು ಆರೋಗ್ಯ. ನಾವು ಈ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಸರ್ವಿಕಲ್ ಕ್ಯಾನ್ಸರ್ ಇರ್ಬೋದು, pin to pin right from B P, sugar to everything ನಾವು ಮಾಡ್ತಾ ಇದ್ದೀವಿ. ಹೆಲ್ತ್ ಕ್ಯಾಂಪ್ಸು ಅಲ್ಲೂ, ಆಮೇಲೆ ಎಲ್ಲ ಕಡೆ ಮಾಡ್ತಾ ಇದೀವಿ, ಅಲ್ಲೂ ಸಹ ಮಾಡ್ತಾ ಇದ್ದೀವಿ.
ತೋರ್ಸ್ಕೋಬೋದು. ಹ್ಮ್.
ಆಮೇಲೆ ಹಾ ಆಮೇಲೆ ಇನ್ನೊಂದೇನು ಅಂದ್ರೆ ಸೇಫ್ಟಿ. ಇದು ಯಾಕೆ ಎಲ್ಲ ನೀವು ವಾಕಥಾನ್ ಮ್ಯಾರಥಾನ್ ಬೆಳಿಗ್ಗೆ ಐದು ಗಂಟೆ ಆರು ಗಂಟೆ ನೀವು ನೋಡಿರ್ಬೋದು, ಆದ್ರೆ ನಾವು ಸಂಜೆ ನಾವು ಮಾಡ್ತಾ ಇದೀವಿ. ಯಾಕೆ ಅಂತ ನೀವು ಗೆಸ್ ಮಾಡಿ. ಸರಿ, ನಾನ್ ನಾನೊಂದು ಯಾರಾದ್ರೂ ಒಬ್ಬ ಹೆಣ್ಮಗಳು ಮನೆಯಿಂದ ಆಚೆ ಹೋದ್ರೆ ಏನಂತ ಹೇಳ್ತಾರೆ ಸಹಜವಾಗಿ?
ಓಕೆ, ಆರು ಗಂಟೆ ಒಳಗಡೆ ಮನೆಗೆ ಬರ್ಬೇಕು.
ಬೇಗ ಹಾ ಆರು ಗಂಟೆ ಒಳಗಡೆ ಬಾ, ಹುಷಾರಾಗ್ ಬಾ, ಇಲ್ಲ ಅಂದ್ರೆ ಹೋಗಿದ ತಕ್ಷಣ ರೀಚ್ ಆಗಿದ ತಕ್ಷಣ ಒಂದ್ ಮೆಸೇಜ್ ಮಾಡು ಅಂತ ನಾವ್ ಹೇಳ್ತೀವಿ.
ಹೌದು ಹೌದು.
ಅದಕ್ಕೆ ನಮ್ಮ ದೇಶ ಹಾ ಎಲ್ಲೋ ಒಂದ್ ಕಡೆ ಈ violence that is happening against women, ಈ ದೌರ್ಜನ್ಯ ಇದೆಲ್ಲ ಕಡಿಮೆ ಆಗ್ಬೇಕು.
ಹ್ಮ್ they can protect themselves. Hmm hmm hmm
ಯಾವುದೇ ಒಬ್ಬ ಮಹಿಳೆನ ಕೇಳಿ, ಎವ್ರಿ ಬಡಿ will say ಯಾವ್ದಾದ್ರು ಒಂದ್ ದಿವಸ ಯಾ ಬಸ್ಸಲ್ಲಾಗಿರ್ಲಿ ರೋಡಲ್ಲಾಗಿರ್ಲಿ they have faced some kind of violence. So ಹಾ ಅದಕ್ಕೆ It is ನಾವು ಇನ್ನೂ ಹೆಚ್ಚು ಜನ ಮಹಿಳೆಯರು ಹೊರಗಡೆ ಕಾಣಿಸ್ಕೊಂಡ್ರೆ, ಹೊರಗಡೆ ಇದ್ರೆ ಈ ರೀತಿ ಕಡಿಮೆ ಆಗುತ್ತೆ, ಈ ರೀತಿ ದೌರ್ಜನ್ಯ ಕಡಿಮೆ ಆಗುತ್ತೆ ಅಂತ we are going to come out after sunset.
some time ಅವ್ರಿಗೆ ಎಕ್ಸ್ಪ್ಲ ಎಕ್ಸ್ಪ್ಲೈನ್ ಮಾಡ್ಕೊಳಕ್ ಆಗಿರಲ್ಲ. ಹ್ಮ್ ಕಡಿಮೆ ಮಾಡಿ.
ಸಂಜೆ ರಾತ್ರಿ ಹೊರಗಡೆ ಬಂದು ನಾವು ಟೇಕ್ ಬ್ಯಾಕ್ the night ಅಂತ ನಾವು ಇದು ಸಂಜೆ ನಾವು ಮಾಡ್ತಾ we are going to make the streets safe for us.
ಅದ್ರ ಜೊತೆಗೆ ನೀವು ಸ್ಯಾರಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಅದು ಯಾಕಂದ್ರೆ ನಮ್ಮ ಟ್ರೆಡಿಷನಲ್ ಎಮೋಷನಲ್ ನಮ್ಮ
ಹೌದು ಹೌದು, ಯಾಕಂದ್ರೆ ಇದು ನಮ್ಮ ಸಂಸ್ಕೃತಿ. ನಮ್ಮ ನೋಡಿ, ನಾನು ಮೊನ್ನೆ ಒಂದು ಊರಿಗೆ ಹೋಗಿದ್ದೆ ಮಂಗಳಗಿರಿಯಲ್ಲಿ.
ಹ್ಮ್
ಪಾಪ ಆ ನೇಕಾರರು ನಮ್ಮ ಒಂದು ಬಟ್ಟೆಗೋಸ್ಕರ ಎಷ್ಟು ಪಾಪ ಕಷ್ಟ ಪಡ್ತಾರೆ.
ಹ್ಮ್ ಹೌದು.
ಸೊ ಆ ಮಗ್ಗಗಳನ್ನ ನಿಜವಾಗ್ಲೂ ನೇಕಾರಗಳನ್ನ ನಾವು ಸಪೋರ್ಟ್ ಮಾಡ್ಬೇಕು. ವಿಶೇಷವಾಗಿ ಹ್ಯಾಂಡ್ಲೂಮ್ ಇಂಡಸ್ಟ್ರಿ ಅಂತೂ ತುಂಬಾ ಎಲ್ಲೋ ಒಂದ್ ಕಡೆ ನಾನ್ ಕೇಳ್ದೆ, ಆ ಬೆಡ್ಶೀಟ್ ಕೇಳ್ದೆ ನಾನು, ಆ ಬೆಡ್ಶೀಟ್ ಮಾಡೋಕ್ಕೆ ಎಷ್ಟು ಒಂದ್ ಮೂರು ತಾಸಾಗುತ್ತಮ್ಮ ಅಂತ ಹೇಳಿದ್ರು.
ಕಾಂಪಿಟೇಷನ್
ಸರಿ, ಅದಕ್ಕೆ ಎಷ್ಟು ಅದು ಮಾರೋದವರು ಮುನ್ನೂರು ರೂಪಾಯಿಗೆ, two two fifty three hundred rupees.
three hundred ಹ್ಮ್
ನಿಮಗೆ ಎಷ್ಟು ಬರುತ್ತಕ್ಕ ಅಂತ ಕೇಳಿದ್ರೆ ಎಪ್ಪತ್ತೈದು ರೂಪಾಯಿ.
ಹೌದು, ಅಪ್ ಹ್ಮ್
ಹಾ, ನಾವು ನೋಡಿ ಡೈಲಿ ನಮಗೆ ಇದು ಅವ್ರ ವ್ಯಾಲ್ಯೂ, ನಾವೊಂದು ಮೈ ಮೇಲೆ ಈ ಬಟ್ಟೆ ಹಾಕೋಬೇಕು, ಸೀರೆ ಹಾಕೋಬೇಕು ಅಂದ್ರೆ ಅವ್ರ ಶ್ರಮ ಎಷ್ಟೊಂದಿದೆ, ಅವರು ಬೆವರು ರಕ್ತ ಸುರಿಸಿ ಅದು ಮಾಡಿದ್ದಾರೆ.
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್.
ಅದಕ್ಕೆ ಅವ್ರನ್ನ ನಾವು ಆ ಸಪೋರ್ಟ್ ಮಾಡೋಣ ಅಂತ ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲೇ ಇದೆ ನಮ್ಮ famous K S I C Mysuru silk ಇರ್ಬೋದು, ಅದಕ್ಕಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಹೌದು, ಸಪೋರ್ಟ್ ಮಾಡಿದ್ರು.
ಹೌದು. ಸೊ ಇನ್ಫ್ಯಾಕ್ಟ್ ನಾನು ನಮ್ಮ C M D C M sir ಎಲ್ರಿಗೂ ಹೇಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಡಿಮ್ಯಾಂಡ್ ಇದೆ ಸರ್, ಸ್ವಲ್ಪ ಜಾಸ್ತಿ ಪ್ರೊಡಕ್ಷನ್ ಮಾಡಿ ಅಂತ.
ಹೌದಾ? ಹ್ಮ್.
ಲೇಡೀಸ್ಗಂತೂ ಸ್ವಲ್ಪ ನಿಮಗ್ ಗೊತ್ತು ಕ್ರೇಜು ಸೀರೆ, ಅದು ಕೆ ಎಸ್ ಐ ಸಿ ಸೀರೆ ಅಂದ್ರೆ. ಆಮೇಲೆ ನಮ್ಗೆ ಇಳಕಲ್ ಸೀರೆ ಇರ್ಬೋದು, ಮತ್ತೆ ನಮ್ಮ ಉಡುಪಿ ನಮ್ಮ ಕಾಟನ್ ಸೀರೆ ಇರ್ಬೋದು, ಮೊಳಕಾಲ್ಮೂರು ಸೀರೆ ಇರ್ಬೋದು.
ಹೌದು ಹೌದು. ಈ ಒಂದು ಪ್ರೋಗ್ರಾಮ್ the ಎಲ್ಲಾ ತರ ಸ್ಯಾರೀಸು ಹೊರಗೆ ಬರುತ್ತೆ.
ಎಸ್ ಎಸ್.
Yes exactly.
Name it
So ಇದೆಲ್ಲ ಒಂದು ಕಾನ್ಸೆಪ್ಟ್ ಕಾನ್ಸೆಪ್ಟ್ನ ನಾವೊಂದು ಮನಸ್ಸಲ್ಲಿ ಇಟ್ಕೊಂಡು ಇದೊಂದು ಆ, ಶಕ್ತಿ ಸಂಜೆ ಅಂತ. ಯಾಕೆಂದ್ರೆ ನಮ್ಮ ದೇಶದ ಶಕ್ತಿ ಯಾರು ಅಂದ್ರೆ ಮಹಿಳೆಯರು.
ಮಹಿಳೆಯರು, ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಅವರೇ ಹ್ಯಾಂಡಲ್ ಮಾಡೋದಾಗುತ್ತೆ.
ಮನೆಯಲ್ಲಿ ಶಕ್ತಿ ಯಾರಿರೋದ್ರು ಅಂದ್ರೆ ನಮ್ಮ ಮಹಿಳೆಯರು. ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ಅವರನ್ನ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಬೆಂಗಳೂರಿಂದ ನಾವು ಪ್ರಾರಂಭ ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ನಾವು ಮಾಡ್ಬೇಕು ಅಂತ.
ಹ್ಮ್ ನಮ್ ಇವಾಗ ಬ್ಯಾಂಗ್ಳೂರ್ ಸ್ಟಾರ್ಟ್ ಮಾಡಿ next district wise.
S S S ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಆ, ನಾವು ಮಾಡ್ಬೇಕು ಅಂತಿದೀವಿ.
So good. ಹಾ ಹ್ಮ್ ಹ್ಮ್
ಮಹಿಳಾ ಕಾಂಗ್ರೆಸ್ ಆಲ್ಮೋಸ್ಟ್ ಒಂದು ಕಾಲು ವರ್ಷದಿಂದ ನಾನು ಒಂದೊಂದು ಜಿಲ್ಲೆಯಲ್ಲೂ ಸಹ ಹೋಗಿ ಸಂಘಟನೆ ಮಾಡಿ ಬರ್ತಾ ಇದ್ದೀನಿ.
ಹ್ಮ್
ಸೊ ಅಲ್ಲೂ ಸಹ ಆ, ಇದೇ ರೀತಿ ನಾವು ಮಾಡ್ಬೇಕು ಅಂತಿದೀವಿ. ಒಂದು ನಮ್ಮ ರಾಜ್ಯದ ಮೂಲೆ ಮೂಲೆಗೆ ಹೋಗಿ ಪ್ರತಿಯೊಬ್ಬ ಮಹಿಳೆ ಅವಳ ಕಾಲ್ ಮೇಲೆ ನಿಂತ್ಕೋಬೇಕು, ಸುರಕ್ಷಿತವಾಗಿರ್ಬೇಕು, ಆರೋಗ್ಯ ಆರೋಗ್ಯವಾಗಿರ್ಬೇಕು ಅಂತ ನನ್ನ ಆಸೆ, ನಮ್ಮ ಕಾಂಗ್ರೆಸ್ ಪಕ್ಷದ ಆಸೆ.
ಮಹಿಳೆಯರು. ಹ್ಮ್ ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಾನು ಅವಾಗಲೇ ಹೇಳ್ತಾರೆ, ಕರ್ನಾಟಕದ ಮಹಿಳಾ ಪ್ರೆಸಿಡೆಂಟ್ ಆದಂಥ ಸೌಮ್ಯ ಮೇಡಮ್ ಕನಸು ಯಾವತ್ತು ಲೇಡೀಸ್ ಫುಲ್ ಸ್ಟ್ರಾಂಗ್ ಆಗಿರ್ಬೇಕು, ಮುಂದೆ ಬರಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ಯಾರಿಗೂ ಕೂಡ ಕಾಯಬಾರ್ದು, ಏನೇ ಕಷ್ಟ ಇದೆ ಸುಖ ಇದೆ ನಾನಿದ್ದೀನಿ ಅಂತ ಅವ್ರಿಗೆ ಅವ್ರು ಬೆನ್ನು ತೊಟ್ಕೋಬೇಕು, ಯಾರಿಗೋಸ್ಕರ ಕಾಯ್ಕೊಂಡು ಕುತ್ಕೋಬಾರ್ದು ಅನ್ನೋದೊಂದು ಕನಸು ಅವ್ರದ್ದು. ಅವ್ರಿಗೆ ಇವಾಗಿಂದ ಅಂತಲ್ಲ, ಸಾಕಷ್ಟು ದಿನಗಳ ಕಾಲ ನಾವು ನೋಡಿರೋ ಹಾಗೆ ಪರಿಸರದ ಮೇಲೆ ಪ್ರೀತಿ, ಮಕ್ಕಳ ಮೇಲೆ ಪ್ರೀತಿ, ಆಮೇಲೆ ಅನಿಮಲ್ಸ್ ಮೇಲೆ ಪ್ರೀತಿ, ಎಸ್ಪೆಷಲಿ ಲೇಡೀಸ್ ಮೇಲೆ ಈ ತರ ದೌರ್ಜನ್ಯಗಳಾಗದೇ ಇರೋ ತರ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಆಲ್ರೆಡಿ ಏನೋ ಮಾಡ್ತಾ ಇದಾರೆ ಲೇಡೀಸ್, ಮಾಡ್ತಿಲ್ಲ ಅಂತಲ್ಲ, ಅದ್ರೊಳಗಡೆ ಎಷ್ಟೋ ಜನ ಆಗಿರೋರಿದ್ದಾರೆ. ಮದ್ವೆ ಆದ ನಂತರ ಅವ್ರು ಅನ್ಕೊಳ್ತಾರೆ, ಅಯ್ಯೋ I'm sold out, ನಾನು ಏನು ಮಾಡ್ಲಿಕ್ಕಾಗಲ್ಲ ಅನ್ನೋ ತರ ಎಷ್ಟೋ ಮಹಿಳೆಯರಿಗೆ ಮನ್ಸಿಗೆ ಬಂದಿರುತ್ತೆ. ಅಂಥವ್ರಿಗೆ ಧೈರ್ಯ ತುಂಬಿ ನೀವು ಕೂಡ ಏನಾದ್ರೂ ಮಾಡಬಲ್ಲಿರಿ, ನಿಮ್ಮಲ್ಲೂ ಕೂಡ ಒಂದು ಶ್ರದ್ಧೆ, ಭಕ್ತಿ, ಧೈರ್ಯ, ಟ್ಯಾಲೆಂಟ್ ಇದೆ ಅನ್ನೋದನ್ನ ಈಗ ಹೊರಗೆ ತರ ತರಬೇಕು. ಮತ್ತೆ ಎಲ್ಲದಕ್ಕಿಂತ ಅವ್ರು ಇನ್ನೊಂದು ಹೇಳಿದ್ರು, ನಾವ್ ಈ ತರ ಏನಾಗಿದೆ, ನಮ್ಮ ಬ್ಯುಸಿ ಶೆಡ್ಯೂಲ್ಸ್ ಅಲ್ಲಿ ಕಮರ್ಷಿಯಲ್ ಲೈಫ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತೀವಿ ಅಂತ ಕೂಡ ಹೇಳಿದ್ರು. ಸೊ ಆರೋಗ್ಯದ ಕಡೆ ಕೂಡ ಒಂದ್ ಗಮನ ಕೊಟ್ರೆ ಇಲ್ಲಿ ಎರಡು ಏನ್ ಒಂದೇನಾಗುತ್ತೆ, ನಾವು ಆ ಮಾನಸಿಕವಾಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಎಲ್ಲ ಕಡೆ ನಾವು ಸ್ಟ್ರಾಂಗ್ ಆದಷ್ಟು ನಾವು ಸಮಾಜದಲ್ಲಿ ತಲೆ ಎತ್ತಿ ನಿಂತ್ಕೋಬಹುದು, ನಾವು ಕೂಡ ಏನಾದ್ರು ಕೆಲಸ ಮಾಡ್ಬೋದು ಅನ್ನೋದು ಇವ್ರ ದೊಡ್ಡ ಕನಸು. ಅವರು ಇವ್ರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ಇದನ್ನ ಹೇಳ್ತಾನೆ ಇರ್ತಾರೆ, ರಿಮೈಂಡ್ ಮಾಡ್ತಾನೆ ಇರ್ತಾರೆ. ಸೊ ಈ ಈ ಒಂದು ಕಾರ್ಯಕ್ರಮನ ಈ ಸಲ ತುಂಬಾ ದೊಡ್ಡದಾಗಿ ಮಾಡೋಣ. ಅದು ಬ್ಯಾಂಗ್ಳೂರ್ ಮಾತ್ರ ಅಲ್ಲ, ಅದು ನನ್ನ ಕರ್ನಾಟಕ, ಕರ್ನಾಟಕದ ಎಲ್ಲಾ ಮಹಿಳೆಯರಿಗೆ. ಅದು ಬರೀ ಮಹಿಳೆಯರಂತಂದ್ರೆ ಯೂತ್ಸ್ ಮಾತ್ರ ಅಲ್ಲ ಅಲ್ಲಿ ಅವ್ರ ಕಾನ್ಸೆಪ್ಟ್ ಇರೋದು, ಆ ಮಕ್ಕಳಾಗಿರ್ಬೋದು, ಹಿರಿಯ ಮಹಿಳೆಯರಾಗಿರ್ಬೋದು, ಪ್ರತಿಯೊಬ್ರು ಕೂಡ ನಮ್ಮ ಮನೆಯ ಫ್ಯಾಮಿಲಿ ತರ ಎಲ್ರಿಗೂ ಕೂಡ ಸಪೋರ್ಟ್ ಮಾಡೋಣ, ಎಲ್ರಿಗೂ ಹೊರಗೆ ತಗೊಬರೋಣ ಏನೇ ಸಮಸ್ಯೆಗಳಿರ್ಲಿ ಅಂತ. ಮತ್ತೆ ಇನ್ನೊಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಹೇಳಿದ್ರು ಅವರು, ನಾನು ನ್ಯೂಸ್ಗಳನ್ನ ಓದ್ಬೇಕಾದ್ರೆ ಹೇಳ್ತಾ ಇರ್ತೀನಿ, ಟೂ ತೌಸಂಡ್ ರುಪೀಸ್ ಗೃಹಲಕ್ಷ್ಮಿದು. ನಿಜಕ್ಕೂ ಅವ್ರು ಹೇಳಿದ್ದು ಮೇ ಬಿ ಎಷ್ಟೋ ಜನ ಇದ್ರ ಬಗ್ಗೆ ಫನ್ ಮಾಡ್ಬೋದು. ಒಬ್ಬೊಬ್ಬರಿಗೆ ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಇಂಪಾರ್ಟೆಂಟ್ ಆ ವ್ಯಾಲ್ಯೂನ ಅವ್ರು ಕಂಡ್ಕೊಂಡಿದ್ದಾರೆ.
ಹ್ಮ್.
ಯಾಕೆ ಹೇಳ್ತೀನಿ ಅಂದ್ರೆ, ನಾವು ನ್ಯೂಸ್ಗಳನ್ನ ಓದಿದಾಗ ಎಷ್ಟೋ ಜನ ಕಮೆಂಟ್ಸ್ ಹಾಕ್ತಿರ್ತಾರೆ, ಅಯ್ಯೋ ನನ್ ದುಡ್ಡು ಬಂತು, ನನ್ನ ಚೀಟಿ ದುಡ್ಡು ಕಟ್ಟಾಯ್ತು, ನಂದೇನೋ ಒಂದು ಊಟ ಅಕ್ಕಿ ತಕೊಂಡ್ ಬಂದೆ. ಸಣ್ಣ ಸಣ್ಣ ಆಸೆ ಕನಸುಗಳನ್ನ ಇಟ್ಕೊಂಡು ಸಾಕಷ್ಟು ಬಡ ಜನರಿದ್ದಾರೆ. ಅವ್ರು ಹೇಳಂಗೆ ಆ ಸಣ್ಣ ಸಣ್ಣ ಎಲ್ಲೆಲ್ಲಿ ಬಡತನದಿಂದ ಇರ್ತಾರೆ ಅಂತ ಕಂಡುಹಿಡಿದು ಹೊರ ತಂದು ಅವ್ರು ಧೈರ್ಯ ತುಂಬುತ್ತೆ, ಅವ್ರ ಕಾಲ್ ಮೇಲೆ ನಿಂತ್ಕೊಳ್ತಾರೆ ಕನ್ಸಿದೆಯಲ್ಲ, ಅದು ನೂರಕ್ಕೆ ಒಬ್ಬರಲ್ಲಿರೋಂಥದ್ದು. ಅವರೇ ನಮ್ಮ ಸೌಮ್ಯ ಮೇಡಮ್ ಅಂತ ಹೇಳ್ಬೋದು. Thanks. ನಿಮ್ಮ ಒಂದು ಅಮೂಲ್ಯವಾದ ಸಮಯ ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಅನಿಸಿಕೆಗಳನ್ನ, ಆಸೆ ಆಕಾಂಕ್ಷೆಗಳನ್ನ ಶೇರ್ ಮಾಡ್ಕೊಂಡು thanks.
ನಾನ್ ನಿಮಗ್ thanks ಹೇಳ್ಬೇಕು, ಮೇಡಮ್ thanks ಹೇಳ್ಬೇಕು. ಆ, ನಿಜವಾಗ್ಲೂ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಆ ಇನ್ನು ಮುಂದೆ ನಿಮ್ಮ ಸಹಕಾರ ಇರ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ.
ಮ್ಯಾಮ್ ಯಾವಾಗಲೂ ಇರುತ್ತೆ ma'am. Thank you ma'am.
Thank you.